ಏನೇ ಪಂಕಜ, ನೀನ್ ಹೇಳೋದು ನಿಜಾನಾ? ಬಜಾರಲ್ಲಿ ಪಂಕಜನನ್ನು ಕೋಪದಿಂದ ನೋಡಿ ಹೇಳಿದ್ಲು ಕಾಂತಮ್ಮ. ಇದೊಳ್ಳೆ ಕತೆ ಆಯ್ತು. ನೀನ್ ಹೇಳಿದ್ದು ನಿಜ ಅಂತ, ನಾನ್ ಹೇಳಿದ್ದು ನಿಜ ಅಂತ ಕೇಳ್ತಾ ಇದ್ದೀಯಾ? ಇವಾಗ ನಾನ್ ಏನ್ ಹೇಳ್ಬೇಕು ಅಂತನೂ ನೀನೇ ಹೇಳ್ಬಿಡು. ಹಬ್ಬಾ, ಅಷ್ಟೊಂದು ಕೋಪ ಪಡ್ಬೇಡ ಕಣೇ. ಅದೇ ಕಣೆ, ಸುಭದ್ರ ಮನೆಗೆ ಗಂಡಿನ ಕಡೆಯವರು ಬರ್ತಾ ಇದ್ದಾರೆ ಅಂತ ಹೇಳಿದ್ಲಲ್ವಾ, ಹಣ್ಣ ಕಾಯ? ಹಣ್ಣಿಲ್ಲ ಕಣೆ, ಕಾಯೇ. ಹಾಗೆ ಹೇಳಿದಾಗ ಕಾಂತಮ್ಮ ಮುಖದಲ್ಲಿ ಸಂತೋಷ ಕಂಡಿತು. ಸಂತೋಷ ಪಟ್ಕೊಂಡು, ಹಾಗಾದ್ರೆ ಆ ಹಣವಂತರ ಸಂಬಂಧ ಕ್ಯಾನ್ಸಲ್ ಆಗೋಯ್ತಾ ಹಾಗೆ ಹೇಳಿದ್ಲು. ಕಾಂತಮ್ಮನ ಸಂತೋಷವನ್ನು ಗಮನಿಸಿದ ಪಂಕಜಂ ಹೀಗೆ ಹೇಳಿದ್ಲು. ಏನೇ ಪಂಕಜ, ಸುಭದ್ರ ಮಗಳ ಮದುವೆ ನಿಂತೋಯ್ತು ಅಂತ ಹೇಳಿದ ತಕ್ಷಣ ನೀನು ಹೊಳಿತಾ ಇರುವ ಬಂಗಾರದಂತೆ ಪಳಪಳ ಅಂತ ಹೊಳಿತಾ ಇದ್ದೀಯಾ? ಏನೇ ಸಂಗತಿ? ಅಕ್ಕ, ಆ ಹಣವಂತರ ಸಂಬಂಧವನ್ನು ನನ್ ಮಗಳು ಲಾವಣ್ಯನಿಗೆ ಮಾತಾಡಕ್ಕ, ಅವ್ರು ಕೇಳಿದ ಹಣವನ್ನು ಕೊಟ್ಟು ಮದ್ವೆ ಮಾಡಿಸ್ಬಿಡೋಣ. ಲಾವಣ್ಯನೀಗ? ಅದೇಗೆ ನಿನ್ನ ದೊಡ್ಡ ಮಗಳು ಹಾಸಿನಿ ಇರುವಾಗ ನಿನ್ನ ಸಣ್ಣ ಮಗಳಾದ ಲಾವಣ್ಯನಿಗೆ ಮದುವೆ ಮಾಡ್ತೀನಿ ಅಂತ ಹೇಳ್ತಿದೀಯಾ? ಏನ್ ವಿಷಯ? ವಿಷಯ ಏನೂ ಇಲ್ಲ. ಅದೇನಂದ್ರೆ, ನನ್ನ ದೊಡ್ಡ ಮಗಳು ಹಾಸಿನಿ ನೋಡ್ಲಿಕ್ಕೆ ತುಂಬಾನೇ ಸುಂದರವಾಗಿದ್ದಾಳೆ. ಈ ಕಡೆ ನನ್ನ ಸಣ್ಣ ಮಗಳು ಲಾವಣ್ಯ ಕಪ್ಪಾಗಿ ಸುಂದರವಾಗಿ ಇದ್ದಾಳೆ. ಕಪ್ಪಾಗಿರುವುದು ಯಾವತ್ತೂ ಯಾರಿಗೂ ಇಷ್ಟ ಆಗಲ್ಲ ಅಲ್ವಾ? ಅವರಿಗೆ ಬಂದ ಸಂಬಂಧದ ಜೊತೆ ಲಾವಣ್ಯನಿಗೆ ಮಾತಾಡೋಣ. ಅದಕ್ಕೆ ಲಾವಣ್ಯನಿಗೆ ಸರಿಯಾಗುವ ಹುಡುಗನ್ ಜೊತೆ ಮದುವೆ ಮಾಡಿಸ್ಬೋದಲ್ವಾ? ಅಯ್ಯೋ, ಅದಕ್ಕೇನೆ ಹಣ ಇರುವ ಸಂಬಂಧನ ನೋಡ್ತಾ ಇದ್ದೆ. ಹಣ ಇರುವ ಸಂಬಂಧನೇ ಬೇಕಾ ನಿನಗೆ? ಹೌದು ಕಣೆ, ಆವಾಗ್ಲೇ ನನ್ನ ದೊಡ್ಡ ಮಗಳ ಹಾಸಿನಿ ಜೀವನ ರೀತಿ ಅವಳಿಗೆ ಆಗುತ್ತೆ. ನೋಡು ಕಾಂತ, ಹಣ ಇರುವವರಿಗೆ ಗುಣ ಇರಲ್ಲ, ಗುಣ ಇರುವವರಿಗೆ ಹಣ ಇರುವುದಿಲ್ಲ. ಹೆಣ್ಣು ಮಗಳಲ್ವಾ, ಹಿಂದೆ ಮುಂದೆ ಯೋಚನೆ ಮಾಡಿ ತೀರ್ಮಾನ ಮಾಡು. ಆಗ ಕಾಂತಂ ಸ್ವಲ್ಪ ದುರಂಕಾರದಿಂದ, ಆ ನಿಮ್ಮ ಉಚಿತವಾದ ಅಡ್ವೈಸ್ನ ನೀವೇ ಇಟ್ಕೊಳ್ಳಿ ಹಾಗೆ ಹೇಳಿ ಮನೆಗೆ ಹೋದ್ಲು. ಸೋಫಾದಲ್ಲಿ ಕೂತ್ಕೊಂಡ್ಲು. ಸಣ್ಣ ಮಗಳಾದ ಹಾಸಿನಿ ಕಿಚನ್ನಲ್ಲಿ ಚಪಾತಿನ ಮಾಡ್ತಾ ಇದ್ಲು. ಬೆಡ್ರೂಮಲ್ಲಿ ಸಣ್ಣ ಮಗಳಾದ ಲಾವಣ್ಯ ಮೇಕಪ್ನ ಮಾಡ್ತಾ ಇದ್ಲು. ಅಮ್ಮ ಹಾಸಿನಿ, ತುಂಬಾ ಬಿಸ್ಲಲ್ಲಿ ಬಂದಿದ್ದೀನಿ, ಸ್ವಲ್ಪ ಕುಡಿಯಕ್ಕೆ ನೀರ್ ತಗೋಬಮ್ಮ. ಅಮ್ಮ, ನಾನು ಕೆಲ್ಸ ಮಾಡ್ತಿದ್ದೀನಿ, ಲಾವಣ್ಯನ್ ಜೊತೆ ಹೇಳಿ ಅಮ್ಮ. ಹಾಗೆ ಹೇಳಿದಾಗ ಕಾಂತಂ ಕೋಪದಿಂದ ಅಡುಗೆ ಮನೆಯೊಳಗೆ ಬಂದು ಚಪಾತಿ ಮಾಡ್ತಾ ಇರುವ ಹಾಸಿನಿಯನ್ನು ನೋಡಿ, ಆ ನಿನಗೆ ಎಷ್ಟೇ ಅಹಂಕಾರ, ನನ್ನ ಸಣ್ಣ ಮಗಳಿಗೆ ಕೆಲ್ಸ ಹೇಳ್ಬೇಕಾ? ನನಗೆ ಗೊತ್ತು ಕಣೆ, ಅವಳಂದ್ರೆ ನಿನಗೆ ಇಷ್ಟ ಇಲ್ಲ ಅಂತ. ಅವಳು ತುಂಬಾ ಸುಂದರವಾಗಿದ್ದಾಳೆ, ನೀನು ನೋಡ್ಲಿಕ್ಕೆ ಅಸಹ್ಯವಾಗಿ ಇದ್ದೀಯಾ. ಲಾವಣ್ಯಲಿಗೆ ಕೆಲ್ಸ ಹೇಳಿ ನಿನ್ನ ಹಾಗೆ ಮನೆ ಕೆಲ್ಸದವಳಂಗೆ ಮಾಡ್ಬೇಕು ಅಂತ ಯೋಚನೆ ಮಾಡಿದೀಯ.
ಹಾಗೆ ಅಲ್ಲಮ್ಮ, ನಾನಿಲ್ಲಿ ಚಪಾತಿ ಮಾಡ್ತಿದ್ದೀನಲ್ಲ, ಅದಕ್ಕೇನೆ ಅಮ್ಮ ಹಾಗೆ ಹೇಳಿದೆ. ನಿಂದು ಕೆಟ್ಟ ಜಾತಕ ಕಣೆ, ಅದಕ್ಕೇನೆ ಹೀಗೆ ಕಪ್ಪಾಗಿದ್ದೀಯಾ. ಅವಳದು ಅದೃಷ್ಟ ಜಾತಕ, ಅದಕ್ಕೇನೆ ಅವಳು ಬಿಳಿಯಾಗಿ ಹುಟ್ಟಿದ್ದಾಳೆ. ಕಾಂತಮ್ ಮಾತು ಕೇಳಿ ಹಾಸಿನಿ ಕಣ್ಣೀರನ್ನು ಹಾಕ್ತಾ ಇದ್ಲು. ಅದನ್ನು ನೋಡಿ ಕಾಂತಮ್ಮನಿಗೆ ಪುನಃ ಕೋಪ ಬಂತು. ಛೀ, ಯಾವಾಗ ನೋಡಿದ್ರೂ ಅಳ್ತಾನೆ ಇರೋದು, ದಾರಿದ್ರ ಮುಖದವಳೆ. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಹೀಗೆ ಸ್ವಲ್ಪ ದಿನ ಕಳೆಯಿತು. ಕಾಂತಂ ಲಾವಣ್ಯ ಕೈಯಲ್ಲಿ ಯಾವ ಕೆಲಸ ಕೂಡ ಮಾಡಿಸದೆ ಮಹಾರಾಣಿ ರೀತಿ ನೋಡ್ಕೊಳ್ತಾ ಇದ್ಲು. ಆಸಿನಿಯನ್ನು ಮನೆ ಕೆಲಸದವಳಾಗೆ ಮಾಡಿ ಎಲ್ಲ ಕೆಲಸವನ್ನು ಮಾಡಿಸ್ತಾ ಇದ್ಲು. ಒಂದು ದಿನ ಹಣ ಇರುವ ಸಂಬಂಧ ಕಾಂತಮ್ ಮನೆಗೆ ಬಂದ್ರು. ತುಂಬಾ ಸ್ಟೈಲ್ ಆಗಿ ಹುಡುಗ ತರುಣ್ ಇರುವಾಗ ತುಂಬಾ ಚಿನ್ನವನ್ನು ಹಾಕಿಕೊಂಡು ತಾಯಿ ಸುಲೋಚನ ಇದ್ಲು. ತುಂಬಾ ಚಿನ್ನವನ್ನು ಹಾಕಿಕೊಂಡಿರುವ ಸುಲೋಚನವನ್ನು ನೋಡಿ ಕಾಂತಂ ಹೊಟ್ಟೆ ಕಿಚ್ಚು ಪಡ್ತಾ ಇದ್ಲು. ರೆಡಿಯಾಗಿರುವ ಲಾವಣ್ಯನ ಬಳಿ ಕೂಲ್ ಡ್ರಿಂಕ್ಸ್ ಅನ್ನು ತೆಗೆದುಕೊಂಡು ಹಾಸಿನಿ ಬಂದ್ಲು. ಮುಖವನ್ನು ಕೋಪವಾಗಿ ಇಟ್ಕೊಂಡು, ನೀನು ಸ್ವಲ್ಪೊತ್ತು ಅಡಿಗೆ ಮನೆಯೊಳಗೆ ಇರು, ಅವರು ಹೋದ್ಮೇಲೆ ಈಚೆಗೆ ಬರ್ಬೋದು ಹಾಗೆ ಕಾಂತಂ ಹೇಳಿದಾಗ, ಸರಿಯಮ್ಮ. ಹಾಸಿನಿ ಹುಡುಗನ ಮನೆಗೆ ಕಾಣದ ಹಾಗೆ ವೇಗವಾಗಿ ನಡ್ಕೊಂಡು ಮನೆಯೊಳಗೆ ಹೋದ್ಲು. ಲಾವಣ್ಯ ಸುಂದರವಾಗಿ ರೆಡಿಯಾಗಿ ಕೂಲ್ ಡ್ರಿಂಕ್ಸ್ ಅನ್ನು ತೆಗೆದುಕೊಂಡು ಬಂದು ಹುಡುಗನನ್ನು ನೋಡಿ ಅವನಿಗೆ ಕೊಟ್ಲು. ಕೂಲ್ ಡ್ರಿಂಕ್ಸ್ ಕುಡ್ಕೊಂಡು ಲಾವಣ್ಯನ ನೋಡಿದ್ರು. ಅವರಿಗೂ ಕೂಡ ಹುಡುಗಿ ತುಂಬಾನೇ ಇಷ್ಟವಾಯಿತು. ಹುಡುಗಿಗೆ ಎಲ್ಲ ಹಾಗೆ ಸುಲೋಚನೆ ಹೇಳುವಾಗ ಕಾಂತಮ್ ಅರ್ಥ ಮಾಡಿಕೊಂಡು, ಅವಳಿಗೆ ಎಲ್ಲ ಕೆಲ್ಸನೂ ಗೊತ್ತು, ಪಟಪಟ ಅಂತ ಮಾಡಿ ಮುಗಿಸ್ತಾಳೆ. ಅವಳಿಗೆ ನಾನು ಎಲ್ಲವೂ ಹೇಳಿಕೊಟ್ಟು ಚೆನ್ನಾಗಿ ಬೆಳೆಸಿದೀನಿ. ಹೆಸರಿಗೆ ಮಾತ್ರ ಇವಾಗದ ಹುಡುಗಿ, ಆದ್ರೆ ಮಾಡೋದೆಲ್ಲ ಹಳೆಯ ಸಂಪ್ರದಾಯ. ಹೀಗೆ ಇಲ್ಲದಿರುವ ಸುಳ್ಳು ಮಾತುಗಳನ್ನು ಹೇಳಿದ್ಲು. ಹುಡುಗಿಯ ತಂದೆ ಅವರು ದುಬೈಯಲ್ಲಿದ್ದಾರೆ. ಹೆಣ್ಣು ಮಕ್ಕಳ ಮದುವೆ ಅಂದ್ರೆ ಸುಮ್ಮನೆ ಇಲ್ವಲ್ಲ, ಅದಕ್ಕೇನೆ ಅಲ್ಲಿಂದ ಸಂಪಾದನೆ ಮಾಡಿ ಕಳ್ಸಿಕೊಡ್ತಾರೆ. ಹೀಗೆ ಮಾತನಾಡಿಕೊಂಡು ವರದಕ್ಷಿಣೆ ಬಗ್ಗೆ ಮಾತಾಡ್ತಿರುವಾಗ ಅಡುಗೆ ಮನೆಯೊಳಗೆ ಪ್ಲೇಟಿನ ಶಬ್ದ ಕೇಳಿತ್ತು. ಯಾರು ಅಂತ ಸುಲೋಚನ ಕೇಳಿದಾಗ, ಅದು ಕೆಲ್ಸದವಳು ಹಾಗೆ ಹೇಳಿದ್ಲು ಕಾಂತಂ. ಅದನ್ನು ಕೇಳಿ ಹಾಸಿನಿ ಕಣ್ಣೀರನ್ನು ಹಾಕ್ತಾ ಇದ್ಲು. ಒಳ್ಳೆ ದಿನ ಮುಹೂರ್ತ ನೋಡಿ ವರುಣ್ ಮತ್ತು ಲಾವಣ್ಯನಿಗೆ ಮದುವೆಯನ್ನು ಮಾಡಿದ್ರು. ಆ ದಿನ ಆಸಿನಿಯನ್ನು ಒಂದು ರೂಮೊಳಗೆ ಹಾಕಿ ಕೂಡಾಕಿದ್ಲು ಕಾಂತಂ. ನನ್ನ ಮಗಳು ಮದುವೆಯಾಗಿ ಗಂಡನ್ ಮನೆಗೆ ಹೋಗುವ ತನಕ ನೀನು ಇದೇ ರೂಮಲ್ಲಿರ್ಬೇಕು ಹಾಗೆ ಹೇಳಿ 2-3 ದಿನ ಊಟವನ್ನು ಕೊಡದೆ ಬಂಧಿಸಿದ್ಲು. ಲಾವಣ್ಯ ಗಂಡನ ಮನೆಯೊಳಗೆ ಕಾಲಿಟ್ಲು. ಹಾಸಿನಿ ಕೂಡಾಕಿದ್ದ ರೂಮೊಳಗಿಂದ ಹೊರಗೆ ಬಂದ್ಲು. ಎಂದಿನಂತೆ ಮನೆ ಕೆಲ್ಸ ಹೊರಗಿನ ಕೆಲ್ಸ ಮಾಡಿಕೊಂಡು ದುಃಖ ಪಡ್ತಾ ಇದ್ಲು ಹಾಸಿನಿ. ಸ್ವಲ್ಪ ದಿನಗಳ ಬಳಿಕ ಊರಿನ ಜನರ ಬಾಯಿಯನ್ನು ಮುಚ್ಚಬೇಕು ಅಂತ ಕುಡುಕನಾದ ಸುರೇಶ್ ಜೊತೆ ಮದುವೆ ಮಾಡಿದ್ಲು. ನಿನಗೆ ಕಷ್ಟ ಬಂದ್ರು ನಷ್ಟ ಬಂದ್ರು ನನ್ನ ಮನೆಗೆ ಮಾತ್ರ ಬರ್ಬೇಡ, ಸತ್ರು ಬದುಕಿದ್ರು ಅದೇ ಮನೆಯಲ್ಲೇ ಇರು ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು ಕಾಂತಂ. ಸುರೇಶನನ್ನು ಕರ್ಕೊಂಡು ಗ್ರಾಮಕ್ಕೆ ಹೋದ್ಲು ಹಾಸಿನಿ.
ಸುರೇಶ್ ತಂದೆ ವೀರಯ್ಯ ಮಗಳ ಹಾಗೆ ನೋಡ್ಕೊಳ್ತಾ ಇದ್ರು. ಹಾಸಿನಿ ಕೂಲಿ ಕೆಲಸ ಮಾಡ್ಕೊಂಡು ತನ್ನ ಗಂಡನನ್ನು ಮನೆಯಲ್ಲೇ ಇರಿಸಿ ನೋಡ್ಕೊಳ್ತಾ ಇದ್ಲು. ಮನೆಗೆ ಬರುವವರ ಜೊತೆ ಕಾಂತಂ ತನ್ನ ಸಣ್ಣ ಮಗಳ ಅದೃಷ್ಟ ಜೀವನ ಬಗ್ಗೆ ಹೇಳ್ತಾ ಇದ್ಲು. ಅದೃಷ್ಟ ಅಂದ್ರೆ ಲಾವಣ್ಯದೇ. ಅಂದವಾದವನು, ಆಸ್ತಿ ಇರುವವನು, ಕಾರಿರುವವನು ಗಂಡನಾಗಿ ಸಿಕ್ಕಿದ್ದಾನೆ. ಅಲ್ಲಿ ಮಹಾರಾಣಿ ತರ ಜೀವನ ಮಾಡ್ತಿದ್ದಾಳೆ. ಹಾಗೆ ಸಂತೋಷ ಪಟ್ಕೊಂಡಿದ್ಲು. ಆದರೆ ನಿಜವಾದ ವಿಷಯ ಅವಳಿಗೆ ಗೊತ್ತಿಲ್ಲ. ಲಾವಣ್ಯ ಮನೆಯಲ್ಲಿ ಅತ್ತೆ ಕೋಪದಿಂದ, ನನ್ನ ಬಿಸ್ನೆಸ್ಸಲ್ಲಿ ಲಾಸ್ ಆಯ್ತು, ನಿನ್ನ ಆಭರಣಗಳನ್ನು ಕೊಡ್ತೀಯಾ? ಹೀಗೆ ಕೇಳಿ ಕೇಳಿ ತುಂಬಾನೇ ಹೊಡಿತಾ ಇದ್ದ ವರುಣ್. ಲಾವಣ್ಯ ಕೆನ್ನೆ ಕೆಂಪಾಗಿ ಕಾಣಿಸ್ತಾ ಇತ್ತು. ಇನ್ನು ಕೋಪದಿಂದ ಅಡುಗೆ ಮನೆಯೊಳಗೆ ಕೂಡಾಕಿ, ಏಯ್ ಕಳ್ಳ ಹುಡುಗಿ, ಎಲ್ಲ ಕೆಲ್ಸ ಮಾಡಕ್ ಗೊತ್ತು ಅಂತ ಸುಳ್ಳೇಳಿ ನನ್ನನ್ನು ಮದ್ವೆ ಮಾಡ್ಕೊಂಡೆ. ನೀನು ನನಗೆ ಬೇಡ ಕಣೆ, ಹೋಗೆ ಇಲ್ಲಿಂದ ಹೊರಟೋಗು. ಹಾಗೆ ಹೇಳಿ ಸೌಟನ್ನು ಬಿಸಿ ಮಾಡಿ ಲಾವಣ್ಯನ ಕೈಗೆ ಇಟ್ಟ. ಲಾವಣ್ಯನಿಗೆ ಯಾರ ಜೊತೆನೂ ಹೇಳಿಕೊಳ್ಳದಾಗೆ ದುಃಖ ಆಗ್ತಿತ್ತು. ದುಃಖ ಪಡ್ತಾನೇ ಇದ್ಲು. ಅವಾಗ ಸುಲೋಚನಾ, ಹೇಳೆ, ಡೈವರ್ಸ್ ಕೊಡ್ತೀಯಾ ಅಥವಾ ನಿನ್ನ ತವ್ರ ಮನೆಗೆ ಹೋಗ್ತೀಯಾ? ಹಣನ ಕೇಳ್ಕೊಂಬರ್ತೀನಿ. ಹಾಗೆ ಹೇಳಿ ಕಾರಿನಲ್ಲಿ ವರುಣ್ ಜೊತೆ ಕಾಂತಮ್ಮನ ಮನೆಗೆ ಬಂದ್ಲು ಲಾವಣ್ಯ. ದುಃಖ ಪಡುತ್ತಾ, ಅಮ್ಮ, ಅವರಿಗೆ ಬಿಸ್ನೆಸ್ ಅಲ್ಲಿ ಲಾಸ್ ಆಯ್ತು, ಹಣ ಬೇಕಂತೆ, ಹಣ ಕೊಡಿಮ್ಮ. ಹಾಗೆ ಹೇಳ್ತಾ ಇದ್ದಾಗ ಮಗಳ ಅವಸ್ಥೆಯನ್ನು ನೋಡಿ ಅಳಿಯನನ್ನು ಒಡಿಬೇಕು ಅನ್ಸ್ತು. ಯಾಕಪ್ಪ ನನ್ ಮಗಳನ್ನ ಹೀಗೆ ಹೊಡೆದಿದೀಯಾ ಹಾಗೆ ಅಂತ ಕೇಳಿದ್ಲು. ಅಷ್ಟೇ, ವರುಣಿಗೆ ಕೋಪ ಬಂದು ಅಲ್ಲೇ ಲಾವಣ್ಯನ ಹೊಡೆದ. ಲಾವಣ್ಯ ಅಳ್ತಾನೇ ಇದ್ಲು. ಕಾಂತಂ ಕೇಳ್ತಾ ಇದ್ದ ಹಾಗೆ ಲಾವಣ್ಯನ ಹೊಡಿತಾನೇ ಇದ್ದ. ಅಮ್ಮ, ನಿನ್ನ ಕೈ ಮುಗ್ದು ಕೇಳ್ಕೊತೀನಿ, ಅವ್ರನ್ನ ಏನ್ ಕೇಳ್ಬೇಡ, ಅವ್ರು ಕೇಳಿದ್ನ ಕೊಟ್ಬಿಡು, ಇಲ್ಲದಿದ್ರೆ ನನ್ನ ಹೊಡೆದೆ ಕೊಂಡ್ಬಿಡ್ತಾರೆ. ಹಾಗೆ ಹೇಳ್ತಾ ಇದ್ದಾಗ ಕಾಂತ ಮನೆಯೊಳಗೆ ಹೋಗಿ ಸ್ವಲ್ಪ ಹಣವನ್ನು ತೆಗೆದುಕೊಂಡು ಬಂದು ವರುಣಿಗೆ ಕೊಟ್ರು. ವರುಣ್ ಅದನ್ನು ತೆಗೆದುಕೊಂಡು, ಸುಳ್ಳು ಹೇಳಿ ಮದ್ವೆನ ಮಾಡಿದೀರಾ, ಇನ್ ಮುಂದೆ ನಾನ್ ಕೇಳುವಾಗೆಲ್ಲ ನನಗೆ ಹಣ ಕೊಡ್ಬೇಕು, ಇಲ್ಲದಿದ್ರೆ ನಿನ್ನ ಮಗಳು ನನ್ನ ಕೈಯಲ್ಲೇ ಸಾಯ್ತಾಳೆ. ಹಾಗೆ ಹೇಳಿ ಲಾವಣ್ಯನ ಕರ್ಕೊಂಡೋದ. ಕಾಂತಂ ದುಃಖ ಪಡ್ತಾನೇ ಇದ್ಲು. ಹೀಗೆ ದಿನಗಳು ಕೂಡ ಕಳೆಯಿತು. ಕೂಲಿ ಕೆಲಸ ಮಾಡ್ಕೊಂಡು ಹಾಸಿನಿ ತನ್ನ ಕುಡುಕನಾದ ಗಂಡನ್ ಜೊತೆ ಪ್ರೀತಿಯಿಂದ ಇದ್ದು ಅವನಿಗೆ ಊಟವನ್ನು ತಿನ್ನಿಸುವುದು, ಅವನು ವಾಂತಿ ಮಾಡಿದ್ರೆ ಅದನ್ನು ಸ್ವಚ್ಛಗೊಳಿಸುವುದು ಅಂತ ಇದ್ಲು. ಒಂದು ದಿನ ವೀರಯ್ಯ, ಅಪ್ಪ ಸುರೇಶ, ಈ ತಂದೆಯ ಕಷ್ಟವನ್ನು ನೀನ್ ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ. ಯಾವ ಹೆಂಡತಿನೂ ನಿನ್ನ ಹೀಗೆ ನೋಡ್ಕೊಳ್ಳೋದಿಲ್ಲ. ನಿನ್ನ ಹೆಂಡತಿ ತಾಯಿ ರೀತಿ ಸೇವೆ ಮಾಡ್ತಿದ್ದಾಳೆ. ನಾನು ಕೂಡ ನಿನ್ಗೆ ಈ ರೀತಿ ಸೇವೆ ಮಾಡೋದಿಲ್ಲ, ಸ್ವಲ್ಪ ಅರ್ಥ ಮಾಡ್ಕೊಳ್ಳೋ. ಹಾಗೆ ಹೇಳಿ ಕೆಲ್ಸಕ್ಕೆ ಹೊರಟೋದ. ಹೀಗೆ ದಿನಗಳು ಕಳೆದಂತೆ ಸುರೇಶ್ ಹಾಸಿನಿಯನ್ನು ಅರ್ಥ ಮಾಡ್ಕೊಂಡು ಕುಡಿಯುವುದನ್ನು ಬಿಟ್ಟುಬಿಟ್ಟ. ಹಾಸಿನಿ, ಇನ್ಮುಂದೆ ನೀನು ಕಷ್ಟಪಡಬಾರ್ದು. ಗಂಡ ಅಂತ ನನ್ನ ಪ್ರೀತಿಯಿಂದ ನೋಡ್ಕೊಂಡೆ, ನಿನ್ನ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ. ನಾನು ಕೆಲ್ಸಕ್ಕೆ ಹೋಗಿ ಮಹಾರಾಣಿ ರೀತಿ ನೋಡ್ಕೋತೀನಿ. ಹಾಗೆ ಹೇಳಿ ಅಂದಿನಿಂದ ಕೆಲ್ಸಕ್ಕೆ ಹೋದ.
ತನ್ನ ಗಂಡನಲ್ಲಿ ಆದ ಬದಲಾವಣೆಯನ್ನು ನೋಡಿ ಹಾಸಿನಿ ತುಂಬಾನೇ ಸಂತೋಷಪಟ್ಲು. ಪಾಪ ತಂಗಿ ಲಾವಣ್ಯ ಮಾತ್ರ ಬೆಲ್ಟಲ್ಲಿ ಕೈಯಲ್ಲಿ ಏಟನ್ನು ತಿಂತಾನೇ ಇದ್ಲು. ಇದನ್ನು ನೋಡಿದ ಲಾವಣ್ಯ, ಹೀಗೆ ಯಾವಾಗ್ಲೂ ನನ್ನ ಒಡೆದು ಒಡೆದು ಸಾಯಿಸಕ್ಕೆ ವಿಷ ಕೊಟ್ಟು ನನ್ನನ್ನು ಕೊಂದ್ಬಿಡಿ. ಸುಳ್ಳು ಹೇಳ್ದೆ ಅಂತ ಒಂದೇ ಒಂದು ಕಾರಣಕ್ಕೆ ರಾಕ್ಷಸನಾಗಿ ಮಾರಿ ಯಾವಾಗ್ಲೂ ನನ್ನ ಹೊಡಿತಾನೆ ಇರ್ತೀರಾ ಹಾಗೆ ಅಂತ ಮನೆ ಬಿಟ್ಟು ಹೊರಗೆ ಬಂದು ತಾಯಿಯಾದ ಕಾಂತಂಬಳಿನೇ ಹೋದ್ಲು. ಗಾಯ ಮತ್ತು ದುಃಖದಲ್ಲಿರುವ ಮಗಳನ್ನು ನೋಡಿ ಕಾಂತಂಗೆ ತುಂಬಾನೇ ದುಃಖವಾಯಿತು. ಒಬ್ಬರನ್ನೊಬ್ಬರು ನೋಡಿ ದುಃಖ ಪಡ್ತಿರುವ ಸಂದರ್ಭ ನೋಡಿ ಪಂಕಜ ಬಂದು, ಏನೇ ಕಾಂತ, ಹಣ ಮುಖ್ಯ ಅಲ್ಲ ಗುಣನೇ ಮುಖ್ಯ ಅಂತ ನಾನು ಹೇಳ್ದೆ ತಾನೇ. ಹಣ ಇರುವ ಹುಡುಗಬೇಕು ಅಂತ ಬೇಡಿಕೊಂಡೆ, ಇವಾಗ ನೋಡು ಇವಳನ್ನು ನೋಡಿ ಎಷ್ಟು ಕಷ್ಟಪಡ್ತಾ ಇದ್ದೀಯಾ ಅಂತ. ಹಾಗೆ ಹೇಳಿದಾಗ ಇಬ್ಬರು ದುಃಖ ಪಡ್ತಾ ಇದ್ರು. ಆಮೇಲೆ ಇನ್ನೊಂದು ವಿಷಯ, ಯಾರ ಜೀವನ ನಾಶವಾಗ್ಬೇಕು ಅಂತ ನೀನು ಯೋಚನೆ ಮಾಡ್ದೋ, ಇವಾಗ ಅವಳ ಜೀವನನೇ ಸಂತೋಷವಾಗಿ ಹೋಗ್ತಾ ಇದೆ. ಇವಾಗ ಹಾಸಿನಿ 3 ತಿಂಗಳು ಗರ್ಭವತಿಯಾಗಿದ್ದಾಳೆ. ಇನ್ ಮುಂದೆ ತಾಯಿ ಮಗಳನ್ನ ನೀನೇ ತುಂಬಾ ಚೆನ್ನಾಗಿ ನೋಡ್ಕೋ. ಹಾಗೆ ಹೇಳಿದಾಗ ಕಾಂತಂಗೆ ಕೆನ್ನೆಗೆ ಬಾರಿಸಿದಂತಾಯಿತು. ಮಗಳ ಮನೆಗೆ ಬಂದು ತಾಯಿ ಸ್ಥಾನದಲ್ಲಿ ಮಗಳನ್ನು ಹೇಗೆ ನೋಡಿಕೊಳ್ಳಬೇಕು ಹಾಗೆ ತುಂಬಾ ಸಂತೋಷವಾಗಿ ನೋಡ್ಕೊಂಡ್ಲು.
ಸಿಟಿಯಲ್ಲಿ ಜಾಬ್ ಮಾಡುತ್ತಾ ಹಾಸ್ಟೆಲ್ನಲ್ಲಿ ಇರುತ್ತಿರುವ ಚಂದ್ರಿಕಳ ಹತ್ರಕ್ಕೆ ವರುಣ್ ಬರ್ತಾನೆ. ಇಬ್ಬರಿಗೂ ಒಂದು ವಾರದಲ್ಲಿ ಎಂಗೇಜ್ಮೆಂಟ್ ನಡೆಯಬೇಕಿದೆ. ಹಾಯ್ ವರುಣ್, IPL match ನೋಡೋದಕ್ಕೆ ಹೋಗೋಣ ಅಂತ ಹೇಳಿದ್ದೆ ಅಲ್ಲ, ರೆಡಿ ಆಗದೆ ಯಾಕೆ ಇನ್ನು ಹಾಗೆ ಇದೆಯಾ? ಸಾರಿ ವರುಣ್, ನಾನು ಬರಲಾರೆ, ನೀನ್ ಹೋಗು. ಅಬ್ಬಾ ಚಂದ್ರಿಕಾ, ಲಾಸ್ಟ್ ಮಿನಿಟ್ ಅಲ್ಲಿ ಹೀಗೆ ಬರಲ್ಲ ಅಂತ ಟ್ವಿಸ್ಟ್ ಕೊಟ್ರೆ ಹೇಗೆ ಹೇಳು? ವರುಣ್, IPL match ನೋಡೋಣ ಅಂತ 2 ಟಿಕೆಟ್ಸ್ ತಗೊಂಬ ಅಂತ ಹೇಳಿದ್ದು ನಾನೇ, ಈಗ ಬೇಡ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ ಅರ್ಥ ಮಾಡ್ಕೋಬೇಕು ವರುಣ್. ಅದು ಏನಕ್ಕೆ? ಲೇಡೀಸ್ ಪ್ರಾಬ್ಲಮ್ ವರುಣ್ ಎಂದು ಹೇಳುತ್ತಲೇ ವರುಣ್ ಗಾಬರಿಯಾಗುತ್ತಾ, ಸಾರಿ ಚಂದ್ರಿಕಾ, ನೀನು ರೆಸ್ಟ್ ತಗೋ, ನಾನು ಮತ್ತೆ ಭೇಟಿಯಾಗ್ತೀನಿ. ಮತ್ತೇನು ಪರವಾಗಿಲ್ಲ ವರುಣ್, ನಾವು ಮಾತಾಡಬಹುದು. ಶೂರ್ ಅಲ್ವಾ? ನಿನಗೆಂತಹ ತೊಂದ್ರೆನೋ ಇಲ್ವಲ್ಲ? ಇಲ್ಲ ವರುಣ್, ನನಗೆ ನಿನ್ ಹತ್ರ ತೊಂದ್ರೆ ಏನಕ್ಕಿರುತ್ತೆ ಹೇಳು? ಒಂದು ವೇಳೆ ಹಾಗೆ ಅನ್ಸಿದ್ರೆ ನಾನು ನಿರ್ಮೋಹವಾಗಿ ಹೇಳ್ತೀನಲ್ಲ. ಸರಿ ಬಿಡು, ಇನ್ನು ಆ ವಿಷಯ ಪಕ್ಕದಲ್ಲಿಡೋಣ. ಎಷ್ಟೆಲ್ಲ ಬೆಟ್ಟಿಂಗ್ ಮಾಡ್ಕೊಂಡಿದ್ದೀರಾ? ಮೊದಲು 100 ಇತ್ತಾಯ್ತು, ಈಗ 1000ಕ್ಕೆ ಬಂದಿದೆ. ನಾಳೆ ಲಕ್ಷಕ್ಕೆ ಹೋದ್ರೂ ಶಾಕ್ ಆಗಬೇಕಾದ ಕೆಲ್ಸವೇ ಇಲ್ಲ ಚಂದ್ರಿಕಾ. ನೀನೆಷ್ಟು ಬೆಟ್ಟಿಂಗ್ ಮಾಡಿದ್ಯಾ ವರುಣ್? ನೀನು ಬೇಡ ಅಂತ ಹೇಳಿದ ಮೇಲೂ ನಾನು ಬೆಟ್ಟಿಂಗ್ ಮಾಡ್ತೀನ ಹೇಳು ಚಂದ್ರಿಕಾ? ವರುಣ್, ನನಗೆ ಗೊತ್ತು ಈ ಬೆಟ್ಟಿಂಗ್ ಎಲ್ಲ ಟ್ರ್ಯಾಶ್. ಮ್ಯಾಚ್ ಮೇಲೆ ಒಳ್ಳೆ ಅವಗಾಹನೆ ಇದ್ದು ಬುದ್ಧಿವಂತಿಕೆಯಿಂದ ಆಡಿದ್ರೆ ಸಂಪಾದಿಸಿ ಕೊಡುತ್ತೆ, ಇಲ್ಲ ಅಂದ್ರೆ ಇದ್ದದ್ದೆಲ್ಲವೂ ಹೋಗುತ್ತೆ. ನಿನಗೆ ಬೆಟ್ಟಿಂಗ್ ಮೇಲೆ ಮ್ಯಾಚ್ ಮೇಲೆ ಒಳ್ಳೆ ಅವಗಾಹನೆ ಇದ್ದ ಹಾಗಿದೆ ಅಲ್ವಾ? ಆಫ್ಕೋರ್ಸ್ ವರುಣ್, ಮ್ಯಾಚ್ ಅನ್ನು ಇಷ್ಟಪಡದ ಹುಡುಗಿಯರಿರ್ತಾರ ಹೇಳು? ಅದು ಸರಿ ವರುಣ್, ಸ್ಯಾಲ್ರಿ ಎಲ್ಲ ಅತ್ತೆಯವ್ರಿಗೆ ಕಳ್ಸಿದ್ಯಾ ಇಲ್ವಾ?
ಎಂಗೇಜ್ಮೆಂಟ್ ಕೆಲ್ಸಕ್ಕೆ ಬರುತ್ತೆ ಅಂತ ನೀನು ಕಳ್ಸು ಅಂತ ಹೇಳಿದ್ಯಲ್ಲ ಚಂದ್ರಿಕಾ, ಅದಕ್ಕೆ ಕಳ್ಸಿದ್ದೀನಿ. ಅಮ್ಮ ತುಂಬಾ ಹ್ಯಾಪಿಯಾಗಿ ಫೀಲ್ ಆಗಿದ್ದಾಳೆ. ನಾನು ಕೂಡ ಮನೆಗೆ ಕಳ್ಸಿದ್ದೀನಿ. ಅಪ್ಪ ಈಗಲೇ ಡ್ರಾ ಮಾಡಿದ ಹಾಗೆ ಮೆಸೇಜ್ ಕೂಡ ಬಂತು ಎಂದು ವರುಣ್ ಚಂದ್ರಿಕಾ ಇಬ್ಬರು ಹಾಗೆ ತಮಾಷೆಯಾಗಿ ಮಾತನಾಡಿಕೊಳ್ತಾ ಇರ್ತಾರೆ. ಮತ್ತೊಂದು ಕಡೆ ಊರಿನಲ್ಲಿ ಚಂದ್ರಿಕನ ತಂದೆ ರಾಘವ ದುಡ್ಡು ತೆಗೆದುಕೊಂಡು ಮನೆಗೆ ಬರುತ್ತಾನೆ. ಅವನ ಹೆಂಡತಿ ಸಾವಿತ್ರಿ ಅಳು ಮುಖವಿಟ್ಟ ಚಿಕ್ಕ ಮಗಳು ಹರಿತಳನ್ನು ಒಂದೇ ಸಮಕ್ಕೆ ಬೈತಾ ಇರ್ತಾಳೆ. ಒಂದು ಕೆಲಸ ಕೂಡ ಸರಿಯಾಗಿ ಮಾಡಲಾರಿಯ ಹರಿತಾ, ನಾನ್ ಹೇಳಿದ್ದೇನೋ ನೀನ್ ಮಾಡಿದ್ದೇನೋ, ಹೀಗಾದ್ರೆ ಹೇಗೆ ಹೇಳು ಎಂದು ಅನ್ನುತ್ತಿರುವಾಗ ಮಾತಿನ ಮಧ್ಯದಲ್ಲಿ ಹರಿತ ಸೇರ್ಕೊಂಡು ದುಃಖದಿಂದ, ನೀನ್ ಹೇಳಿದ ಹಾಗೆ ಮಾಡಿದ್ದೀನಲ್ವಮ್ಮ. ಮಾತಾಡ್ಬೇಡ, ನಾನ್ ಹೇಳಿದ್ದೊಂದು ನೀನ್ ಮಾಡಿದ್ದು ಇನ್ನೊಂದು ಎಂದು ಅನ್ನುತ್ತಿರುವಾಗ ಅವರ ಹತ್ರಕ್ಕೆ ರಾಘವ ಬರ್ತಾನೆ. ಮತ್ತೆ ಏನ್ ಮಾಡಿದ್ಲು ನನ್ನ ಮುದ್ದಿನ ಚಿಕ್ಕ ಮಗಳು? ನಿಜಕ್ಕೂ ಅವಳು ನನ್ಬಾರ್ದು, ನಿಮ್ಮನ್ನ ಅನ್ಬೇಕು. ಚಿಕ್ಕದು ಹೀಗೆ ತಯಾರಾಗೋದಕ್ಕೆ ಮುಖ್ಯ ಕಾರಣ ನೀವೇ. ಇದು ತುಂಬಾ ಚೆನ್ನಾಗಿದೆ ಸಾವಿತ್ರಿ, ಕೆಲಸ ಹೇಳಿದ್ದು ನೀನು, ಮಾಡಿದ್ದು ಚಿಕ್ಕವಳು. ಮಧ್ಯದಲ್ಲಿ ನನ್ನನ್ನೇನಕ್ಕೆ ಅಂತೀಯಾ? ಯಾಕೆ ಅಂದ್ರೆ ನಮ್ಮಿಬ್ಬರ ಮಧ್ಯದಲ್ಲಿ ಬಂದಿದ್ದೀರಾ ಅದಕ್ಕೆ. ಬಂಗಾರು ಮರಿ, ಏನಮ್ಮ ಇದು? ನಿಮ್ಮಮ್ಮ ಹೇಳಿದ ಕೆಲ್ಸ ಶ್ರದ್ಧೆಯಾಗಿ ಕೇಳುತ್ತಾ ಚೆನ್ನಾಗಿ ಮಾಡು ತಾಯಿ. ಒಂದು ವಾರದಲ್ಲಿ ಅಕ್ಕ ಚಂದ್ರಿಕಳಿಗೆ ಎಂಗೇಜ್ಮೆಂಟ್ ಇದೆ ಅಲ್ವಾ? ಅಯ್ಯೋ ಅಪ್ಪ, ನೀನ್ ಹೇಳಿದ ಹಾಗೆ ಅಮ್ಮ ಹೇಳಿದ ವಿಷಯನ ಶ್ರದ್ಧೆಯಿಂದ ಕೇಳ್ದೆ, ಚೆನ್ನಾಗಿ ಮಾಡ್ದೆ. ಆದ್ರೂ ಅಮ್ಮ ನನ್ನನ್ನ ಬೈತಾ ಇದ್ದಾಳೆ. ಏನು ತಾಯಿ ನೀನ್ ಹೇಳಿದ್ದು? ನಿಜ ಅಪ್ಪ, ಬೇಕು ಅಂದ್ರೆ ಅಮ್ಮನ ಕೇಳು ಎಂದು ಹರಿತ ಹೇಳುತ್ತಲೇ ಸಾವಿತ್ರಿಗೆ ಮತ್ತಷ್ಟು ಕೋಪ ಬರುತ್ತೆ. ಹೆಚ್ಚಾಗಿ ಮಾತಾಡಿದ್ರೆ ಹೊಡಿತೀನಿ ನೋಡು. ತರಕಾರಿ ಇಲ್ಲ ಹರಿತಾ, ನಾನ್ ಹಾಗೆ ಮಾರ್ಕೆಟ್ಗೆ ಹೋಗಿ ತರಕಾರಿ ತಗೊಂಬರ್ತೀನಿ, ಹೊರಗಡೆ ಬಟ್ಟೆ ಇದೆ, ಅದನ್ನು ಸ್ವಲ್ಪ ನೋಡ್ತಾ ಇರು ಅಂತ ಹೇಳಿ ನಾನು ಮಾರ್ಕೆಟ್ಗೆ ಹೋಗಿದ್ದೆ. ಇಷ್ಟರಲ್ಲಿ ತುಂಬಾ ಗಾಳಿ ಬಂದು ನನ್ ಚುನ್ನಿ ಎಗ್ರಿ ಹೋಯ್ತು ಅಪ್ಪ. ಇನ್ನು ಹೇಳ್ಬೇಡ ತಾಯಿ, ನೀನು ಮಾಡಿದ ಕೆಲಸ ನನಗೆ ಪೂರ್ತಿಯಾಗಿ ಅರ್ಥವಾಯ್ತು. ಗಾಳಿಗೆ ಚುನ್ನಿ ಎಗ್ರಿ ಹೋಯ್ತಾನೇ ಇತ್ತು, ನೀನು ಮಾತ್ರ ಹಾಗೆ ನೋಡ್ತಾನೆ ಇದ್ದೆ. ಯಾಕೆ ಅಂದ್ರೆ ನಿಮ್ಮಮ್ಮ ನಿನ್ನನ್ನ ನೋಡ್ತಾ ಇರು ಅಂತ ಹೇಳಿದ್ಲು ಅಲ್ವಾ? ಅರೆ ಬಾಪ, ನೀನ್ ನನ್ನನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಾ ಎಂದು ಹೇಳುತ್ತಲೇ ರಾಘವ ಏನು ಮಾತನಾಡದೆ ಅಲ್ಲಿಂದ ಬೆಡ್ರೂಮ್ ಕಡೆಗೆ ಹೊರಟು ಹೋಗುತ್ತಾನೆ. ಸಾವಿತ್ರಿ ಮಾತ್ರ ಹರಿತಳನ್ನ ಬೈತಾ ಇರ್ತಾಳೆ. ಸ್ವಲ್ಪ ಸಮಯದ ನಂತರ ಹರಿತ ಅಳುತ್ತಾ, ನೀನ್ ಯಾವಾಗ್ಲೂ ಹೀಗೆ, ನೀನ್ ಹೇಳಿದ ಹಾಗೆ ಮಾಡಿದ್ರು ಬೈತ್ಯಾ, ನನಗೆ ಇಷ್ಟ ಬಂದ ಹಾಗೆ ಮಾಡಿದ್ರು ಬೈತ್ಯಾ, ನನ್ನನ್ನ ಬೈದೇ ಇದ್ರೆ ನಿನಗೆ ದಿನ ಕಳೆಯಲ್ವಲ್ಲ ಎಂದು ಆವೇಶದಿಂದ ಮನೆಯಿಂದ ಹೊರಗೆ ಬಂದು ಹಾಗೆ ನಡೆದುಕೊಳ್ಳುತ್ತಾ ಒಂದು ಮರದ ಹತ್ರ ಸೇರ್ಕೋತಾಳೆ. ಮೌನವಾಗಿ ಅಳುತ್ತಾ ಇರುತ್ತಾಳೆ. ಅದೇ ಮರದ ಹತ್ತಿರಕ್ಕೆ ಹರಿತಳ ಫ್ರೆಂಡ್ ಮಾಲಿನಿ ಬರುತ್ತಾಳೆ. ಮಾಲಿನಿಗೆ ಬೆಟ್ಟಿಂಗ್ ಅಂದ್ರೆ ಬಹಳ ಹುಚ್ಚು.
IPL match betting ಆಗಿ ದುಡ್ಡು ಹೇಗೆ ಅಂತ ನಾನು ಆಲೋಚಿಸ್ತಾ ಇರ್ಬೇಕಾದ್ರೆ ಈ ಹರಿತ ಸಿಕ್ಕಿದ್ಲು. ಇವಳ ದುಃಖನ ನಾನು ಕ್ಯಾಶ್ ಮಾಡ್ಕೋತೀನಿ ಎಂದು ತನ್ನಲ್ಲಿ ತಾನು ಅಂದುಕೊಂಡು ಹರಿತಳ ಹತ್ರ ಬರ್ತಾಳೆ. ಸಮಾಧಾನಿಸುತ್ತಾ, ಹೀಗೆ ಮೌನವಾಗಿ ಹತ್ರ ದುಃಖ ಕಳೆಯುತ್ತಾ ಹೇಳೆ ಹರಿತಾ. ಮತ್ತೇನ್ ಮಾಡಿದ್ರೆ ನನ್ ದುಃಖ ಕಳೆಯುತ್ತೆ ಮಾಲಿನಿ? ಯಾವಾಗ ನೋಡಿದ್ರು ನಿನ್ನ ಮಮ್ಮಿ ಒಂದು ಕೆಲಸ ಕೂಡ ಸರಿಯಾಗಿ ಮಾಡಲ್ಲ ಅಂತ ಬೈತಾ ಇರ್ತಾಳಲ್ವಾ? ಹೌದೇ ಮಾಲಿನಿ, ನನಗೆ ಒಂದೊಂದು ಸಲ ನಮ್ಮಮ್ಮನ ಮೇಲೆ ತುಂಬಾ ಕೋಪ ಬರುತ್ತೆ. ಕೋಪ ಮಾಡ್ಕೋಬೇಡ ಹರಿತಾ, ನೀನು ತುಂಬಾ ಆಲೋಚಿಸಿ ನಿನ್ನ ಬುದ್ಧಿವಂತಿಕೆಯಿಂದ ದುಡ್ಡು ಸಂಪಾದಿಸಿ ತಗೊಂಡೋಗ್ ಕೊಡು, ಆಗ ಖಚಿತವಾಗಿ ಮೆಚ್ಕೋತಾಳೆ. ನನ್ ಬುದ್ಧಿವಂತಿಕೆಯಿಂದ ದುಡ್ಡು ಸಂಪಾದಿಸೋದು ಅಷ್ಟು ಸುಲಭನಾ ಎಂದು ಅಮಾಯಕವಾಗಿ ಕೇಳುತ್ತಾಳೆ ಹರಿತಾ. ಅದೇ ಮಾಲಿನಿಗೆ ಬೇಕಾಗಿದ್ದು ಕೂಡ. ಹೌದು ಹರಿತಾ, ಮನೆಯಲ್ಲಿ ಬೀರುವನ್ನಲ್ಲಿರುವ ದುಡ್ಡನ್ನ ನಿಮ್ಮ ಅಮ್ಮನವ್ರಿಗೆ ತಿಳಿದ ಹಾಗೆ ತಗೊಂಬಾ. ಈಗ IPL match ನಡೀತಾ ಇದೆಯಲ್ಲ, ಬೆಟ್ಟಿಂಗ್ ಕಟ್ಟಿ ಅದಕ್ಕೆ ಎರಡರಷ್ಟು ಸಂಪಾದಿಸಬಹುದು. ಆ ದುಡ್ಡು ತಗೊಂಡು ಹೋಗಿ ಗರ್ವದಿಂದ ನೀನು ಕೊಡ್ಬೋದು ಹರಿತಾ ಎಂದು ಹೇಳುತ್ತಲೇ ಕುರಿ ಕಸಾಯವನನ್ನು ನಂಬಿದ ಹಾಗೆ ಹರಿತಾ ಮಾಲಿನಿಯನ್ನು ನಂಬುತ್ತಾಳೆ. ಅದರಿಂದ ತಿರುಗಿ ಮನೆಗೆ ಬರುತ್ತಾಳೆ. ಆಗ ರಾಘವ ಸಾವಿತ್ರಿ ಕಿಚನ್ ನಲ್ಲಿ ಮಾತನಾಡಿಕೊಳ್ತಾ ಇರ್ತಾರೆ. ಹರಿತಾ ಬೀರು ಹತ್ರ ಬಂದು ಅದರಲ್ಲಿಂದ ದುಡ್ಡಿನ ಕಟ್ಟನ್ನು ಕಳ್ಳತನದಿಂದ ತೆಗೆದುಕೊಂಡು ಮಾಲಿನಿ ಹತ್ರ ಹೋಗ್ತಾಳೆ. ಮಾಲಿನಿ ಆ ದುಡ್ಡನ್ನು ನೋಡಿ ಸಂತೋಷ ಪಡುತ್ತಾಳೆ. ಈ ದುಡ್ಡು ನಮ್ಮ ಅಕ್ಕ ಚಂದ್ರಿಕಳ ಎಂಗೇಜ್ಮೆಂಟ್ಗಾಗಿ ತಗೊಂಬಂದ ದುಡ್ಡು ಮಾಲಿನಿ, ನಿನ್ನನ್ನು ನಂಬಿ ಕಳ್ಳತನದಿಂದ ತಗೊಂಬಂದಿದ್ದೀನಿ, ಎರಡಷ್ಟು ದುಡ್ಡು ಸಂಪಾದಿಸಿ ಕೊಡ್ತೀಯಲ್ವಾ? ಅಯ್ಯೋ ಹರಿತಾ, ನಾನಿದ್ದೀನಲ್ಲ ಬಾ ಎಂದು ಹೇಳಿ ಹರಿತಳನ್ನು ಕರೆದುಕೊಂಡು ಅಲ್ಲಿಂದ ಹೊರಟು ಹೋಗ್ಲೇ ಮಾಲಿನಿ. ಸಾವಿತ್ರಿ ರಾಘವ ಬೀರಿನಲ್ಲಿ ಇಟ್ಟ ದುಡ್ಡು ಮನೆಯಲ್ಲಿರಬೇಕಾದ ಚಿಕ್ಕ ಮಗಳು ಹರಿತಾ ಕಾಣಿಸದೇ ಇದ್ದಿದ್ದಾಳೆ ಅಂತ ಊರೆಲ್ಲ ಹುಡುಕ್ತಾ ಇರ್ತಾರೆ. ಊರಿನಲ್ಲಿ ಎಲ್ಲಿಯೂ ಕಾಣಿಸೋದಿಲ್ಲ. ಸಮಯ ಹಾಗೆ ಕಳೆದು ಹೋಗುತ್ತಾ ಇರುತ್ತೆ. ಕತ್ತಲಾಗುತ್ತಾ ಇರುವಾಗ ಮಾಲಿನಿ ಹರಿತಾ ಇಬ್ಬರು ತಿರುಗಿ ಮರದ ಹತ್ರಕ್ಕೆ ಬರ್ತಾರೆ. ಮಾಲಿನಿ, ದುಡ್ಡು ಕೊಡೆ. ಇನ್ನೆಲ್ಲಿಂದ ದುಡ್ಡೇ? IPL match betting ಅಲ್ಲಿ ಎಲ್ಲ ಹೊರಟೋಯ್ತಲ್ಲ. ಈ ಬೆಟ್ಟಿಂಗ್ ಅಂತದ್ದು ನಂಗೆ ಗೊತ್ತಿಲ್ಲ ಕಣೆ. ದುಡ್ಡು ತಗೊಂಬಂದ್ರೆ ಎರಡರಷ್ಟು ದುಡ್ಡು ಸಂಪಾದಿಸಿ ಕೊಡ್ತೀನಿ ಅಂತ ಹೇಳಿದ್ದೆ, ಈಗ ಎರಡರಷ್ಟು ದುಡ್ಡು ಕೊಡು. ಹುಚ್ಚೇನಾದ್ರೂ ಹಿಡಿತಾ ಹರಿತಾ? ಬೆಟ್ಟಿಂಗ್ ಅಲ್ಲಿ ನಾವು ಗೆಲ್ಲಿಲ್ಲ, ಸೋತೋದ್ವಿ. ಇನ್ನು ದುಡ್ಡಿನ ಮೇಲೆ ಆಸೆ ಬಿಟ್ಬಿಡು. ನೀನ್ ಹೀಗೆ ಮೋಸ ಮಾಡ್ತೀಯ ಅಂತ ಅಂದ್ಕೊಂಡಿರ್ಲಿಲ್ಲ ಮಾಲಿನಿ. ನಿನ್ ಬಗ್ಗೆ ನಮ್ಮ ಅಮ್ಮ ಅಪ್ಪಂಗೆ ಹೇಳ್ತೀನಿ, ಮನೆಯಿಂದ ದುಡ್ಡು ಕಳ್ಳತನ ಮಾಡ್ತೀಯ ಅಂತ ನಿನ್ನನ್ನೇ ಹೊಡಿತಾರೆ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ ಮಾಲಿನಿ. ಹರಿತಾ ಅಳುತ್ತಾ ಮರದ ಹತ್ರ ಇರ್ತಾಳೆ. ಪೂರ್ತಿಯಾಗಿ ಕತ್ತಲಾಗಿ ಹೋಗುತ್ತೆ. ರಾಘವ ಸಾವಿತ್ರಿ ಗಾಬರಿಯಾಗುತ್ತಾ ಹರಿತಳಿಗಾಗಿ ಹುಡುಕುತ್ತಾ ಇರ್ತಾರೆ.
ಇಷ್ಟರಲ್ಲಿ ಚಂದ್ರಿಕಾ ಫೋನ್ ಮಾಡಿ, ಅಪ್ಪ, ತಂಗಿ ಊರಿನ ಕೊನೆ ಹತ್ರ ಇರುವ ಮರದ ಹತ್ರ ಇದೆ ಅಂತೆ. ಮಾಲಿನಿ ಮಾತನ್ನು ಕೇಳಿ ಮನೆಯಲ್ಲಿರೋ ದುಡ್ಡು ತಗೊಂಡೋಗಿ IPL betting ಕಟ್ಟಿ ಎಲ್ಲ ಕಳ್ಕೊಂಡ್ಲಂತೆ. ತಂಗಿ ಭಯಪಡ್ತಾ ಇದ್ದಾಳೆ, ಏನು ಅನ್ನೋದೇ ಮನೆ ಕರ್ಕೊಂಬನ್ನಿ, ನಾನೀಗ ಹೊರಟು ಬರ್ತಾ ಇದ್ದೀನಿ ಎಂದು ಹೇಳಿ ಫೋನ್ ಇಡುತ್ತಾಳೆ. ರಾಘವ ಸಾವಿತ್ರಿ ಇಬ್ಬರು ಸೇರಿ ಮರದ ಹತ್ರಕ್ಕೆ ಬರ್ತಾರೆ. ಅಲ್ಲಿ ಅಳುತ್ತಾ ಭಯಪಡುತ್ತಾ ಇರುತ್ತಾಳೆ ಹರಿತಾ. ತಂದೆ ತಾಯಿಯರು ಸಮಾಧಾನ ಮಾಡಿ ಧೈರ್ಯ ಹೇಳಿ ಅಲ್ಲಿಂದ ಮನೆಗೆ ಕರೆತರುತ್ತಾರೆ. ಹಾಗೆ ಆ ದಿನ ರಾತ್ರಿ ಕಳೆಯುತ್ತದೆ. ಮಾರನೇ ದಿನ ಚಂದ್ರಿಕಾ ಮನೆಗೆ ಬರುತ್ತಾಳೆ. ತಂಗಿ ಹರಿತಳನ್ನು ಕೋಪದಿಂದ ಬೈತು ಹರಿತಳನ್ನು ಕರ್ಕೊಂಡು ಮಾಲಿನಿ ಹತ್ರ ಬರ್ತಾಳೆ. ಮಾಲಿನಿ ಪೊಗರಿನಿಂದ ಮಾತನಾಡಿದ್ದಕ್ಕೆ ಚಂದ್ರಿಕಾ ಫೋನ್ ಮಾಡಿ ಪೊಲೀಸರನ್ನು ಕರೆಸುತ್ತಾಳೆ. ಪೊಲೀಸರು ಬಂದು ಮಾಲಿನಿನ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾರೆ. ಸಾರಿ ಅಕ್ಕ. ನೋಡು ತಂಗಿ, ಹೋದ ದುಡ್ಡಿನ ಬಗ್ಗೆ ದುಃಖವಿಲ್ಲ, ನೀನು ಕ್ಷೇಮವಾಗಿದ್ಯಾ ಅದು ಸಾಕು. ಹಾಗೆ ಕುರುಡಿ ಹಾಗೆ ಯಾರನ್ನು ನಂಬಬಾರದೆ. ಪ್ರಾಣ ಸ್ನೇಹಿತರಾದ್ರೂ ನಮ್ಮ ಜಾಗ್ರತೆಯಲ್ಲಿ ನಾವಿರ್ಬೇಕು. ಇನ್ಯಾವತ್ತೂ ಇಂಥವ್ರ ಸಂಗಡ ಹೋಗಲ್ಲಕ್ಕ. ಇನ್ನು ನಿನ್ನ ಎಂಗೇಜ್ಮೆಂಟ್ ದುಡ್ಡು ಹೇಗೆ? ಎಲ್ಲಿ ಕಳೆದುಕೊಂಡಿದ್ದೀವೋ ಅಲ್ಲೇ ಹುಡುಕ್ಬೇಕು ಅಂತ ದೊಡ್ಡವ್ರು ಹೇಳಿದಾರಲ್ಲ. IPL match betting ಅಲ್ಲಿ ಹೋದ ದುಡ್ಡನ್ನ ಅದೇ ಬೆಟ್ಟಿಂಗ್ ಅಲ್ಲಿ ಸಂಪಾದಿಸ್ತೀನಿ, ನೀನು ಕೂಡ ನೋಡು ಎಂದು ಹೇಳಿ ಆನ್ಲೈನ್ ನಲ್ಲಿ IPL match betting ಕಟ್ಟಿ ವಿನ್ ಆಗುತ್ತಾಳೆ, ದುಡ್ಡು ಸಂಪಾದಿಸುತ್ತಾಳೆ. ಆನಂದದಿಂದ ವರುಣ್ ಚಂದ್ರಿಕರ ಎಂಗೇಜ್ಮೆಂಟ್ ನಡೆದು ಹೋಗುತ್ತದೆ.